ಮೈಸೂರು ಯೂನಿವರ್ಸಿಟಿ ಒಳಗಡೆ ಎಂಟ್ರಿ ಆದರೆ ಪೂರ್ತಿ ನಿಮ್ಮದೇ ಕಟೌಟ್ ಇದೆ. ಪ್ರಭಾಕರ್ ಅವರು ಏನಾದ್ರು ರಾಜಕಾರಣಕ್ಕೆ ಬರ್ತಾರ? ಪತ್ರಕರ್ತರಾಗೋದು ಒಂದು ಕಡೆ ತುಂಬ ಟೆನ್ಷನ್ನು, ಇನ್ನು ಸಿಎಂಗೆ ಮಾಧ್ಯಮ ಸಲಹೆಗಾರಾಗೋದು ಎಕ್ಸ್ಟ್ರಾ ಟೆನ್ಷನ್ನು. ಹೇಗೆ ನಿಭಾಯಿಸ್ತೀರಾ ಅಂತೇಳಿ?
ಟೆನ್ಷನ್ ಅಂತ ಏನೂ ಇಲ್ಲ. ನಾನು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವ್ರ ಜೊತೆ ಕೆಲಸ ಮಾಡೋದಕ್ಕೆ ಆರಂಭ ಮಾಡಿ 13 ವರ್ಷ ಆಯಿತು. ಹೀಗಾಗಿ ಅಂಥ ಟೆನ್ಷನ್ ಅಂತ ಏನೂ ಅನಿಸ್ತಾ ಇಲ್ಲ. ಒತ್ತಡ ಇರುತ್ತೆ, ಅದನ್ನು ನಿವಾರಣೆ ಮಾಡಿಕೊಂಡು ಕೆಲಸ ಮಾಡ್ಕೊಂಡು ಆರಾಮಾಗಿ ಹೋಗ್ತೀವಿ.
ರಾಜಕಾರಣಿಗಳ, MLAಗಳನ್ನ, ಮಿನಿಸ್ಟರ್ಗಳನ್ನ ನಿಭಾಯಿಸ್ಬೋದು. ಸಾಕಷ್ಟು ಪತ್ರಿಕಾಲಯ ಕಚೇರಿಗಳ ಎಡಿಟರ್ಗಳು, ಪತ್ರಕರ್ತರನ್ನ ನಿಭಾಯಿಸೋದು ಕಷ್ಟ ಆಗ್ತಿದೆ ಅಂತೆ ನಿಮಗೆ, ನಿಜನಾ ಅಂತ?
ಸನ್ಮಾನ್ಯ ಸಿದ್ದರಾಮಯ್ಯ ಅವರ ಕಚೇರಿಗೆ ಬಂದ ಮೇಲೆ ಮುಖ್ಯಮಂತ್ರಿಗಳಿಂದ ನಾನು ಕಲಿತಿದ್ದೇನು ಅಂತಂದರೆ ತಾಳ್ಮೆ ಮತ್ತು ಸಮಾಧಾನ.
ಇವತ್ತಿನ ಮಾಧ್ಯಮ ಪ್ರಪಂಚದ ಬಗ್ಗೆ ಹೇಳೋದಾದ್ರೆ
ಟೆಕ್ನಾಲಜಿ ವೇಗವಾಗಿ ಬೆಳೀತಾ ಇದೆ. ಈಗ ಮುದ್ರಣ ಮಾಧ್ಯಮ ಮತ್ತು ವಿದ್ಯುನ್ಮಾನ ಮಾಧ್ಯಮಕ್ಕೆ ಸವಾಲಾಗಿ ಬೆಳೀತಾ ಇರೋದು ಯಾವುದು ಅಂತಂದರೆ ಹೊಸ ಟೆಕ್ನಾಲಜಿ. ಪತ್ರಿಕೋದ್ಯಮದ ವಿದ್ಯಾರ್ಥಿಗಳಿಗೋಸ್ಕರ ಏನಿದೆ ಕಾರ್ಯಾಗಾರ ಮಾಡಿದ್ರಲ್ಲ, ಅದಕ್ಕೋಸ್ಕರನೇ ಪತ್ರಕರ್ತರು ಹೊಸ ಹೊಸ ಟೆಕ್ನಾಲಜಿಗಳಿಗೆ ಯಾವ ರೀತಿ ಅವರು ಓಪನ್ ಆಗಬೇಕು ಅದನ್ನು ಹೇಳ್ಕೊಡೋ ನಿಟ್ಟಿನಲ್ಲಿ ಇವತ್ತು 2 ದಿವಸಗಳ ಕಾಲ ಕಾರ್ಯಾಗಾರ ಮಾಡಿದರೆ ಭಾಳ ಯಶಸ್ವಿಯಾಗಿ ನಡೆದಿದೆ. ಈ ಪತ್ರಕರ್ತರ ಮಿತ್ರರಿಗೆ ಏನಂತಂದರೆ ಯಾವುದೇ ಸುದ್ದಿ ಆಗಲಿ ಒಂದು ಸತಿ ಕ್ಲಾರಿಫೈ ಮಾಡ್ಕೊಳ್ಳಿ, ಫ್ಯಾಕ್ಟ್ ಚೆಕ್ ಮಾಡ್ಕೊಳ್ಳಿ. ಅದು ಇಲ್ಲ ಅಂದರೆ ಅದು ಆ ಥರ ಇರೋದ್ರಿಂದನೇ ಇವತ್ತು ಫ್ಯಾಕ್ಟ್ ಚೆಕ್ಕಿಂಗ್ ಟೀಮ್ಗಳು ಉಟ್ಕೊಂಡಿದ್ದಾವೆ. ಇವತ್ತು ರಿಯಾಲಿಟಿ ಚೆಕ್ ಮಾಡೋದು, ಫ್ಯಾಕ್ಟ್ ಚೆಕ್ ಮಾಡೋದು,
ಯೂಟ್ಯೂಬು, ಫೇಸ್ಬುಕ್ಕು, ಟ್ವಿಟರು ಈ ಥರದ ಕೆಲವೊಂದು ಮಾಧ್ಯಮಗಳು ರಾಜ್ಯದಲ್ಲಿ ತುಂಬ ನಿರ್ಣಾಯಕ ಪಾತ್ರಗಳನ್ನು ವಹಿಸ್ತಾ ಇದೆ. ಬಟ್ ಆ ಮಾಧ್ಯಮಗಳಿಗೆ ಕಾನೂನು ಮಾನ್ಯತೆ ಕೊಡೋ ವಿಚಾರದಲ್ಲಿ ಯಾಕೆ ಇನ್ನೂ ಮೀನಮೇಷ ಎಣಿಸ್ತಿದ್ದಾರೆ ಅಂತೇಳಿ? Updated version media, digital media ಅಂತ ಹೇಳಿದ್ಮೇಲೆ ಅದಕ್ಕೊಂದು ಕಾನೂನು ಮಾನ್ಯತೆ ಕೊಡ್ಬೋದಲ್ವಾ? ಯಾಕೆ ಈ ವಿಚಾರದಲ್ಲಿ ಚರ್ಚೆ ಆಗ್ತಾ ಇಲ್ಲ?
ಅದನ್ನು ನಿಯಂತ್ರಣಕ್ಕೆ ತರಬೇಕು ಅನ್ನುವಂಥ ಕೂಗು ಇದೆ. ಆದರೆ ಅದನ್ನು ಕೇಂದ್ರ ಸರ್ಕಾರದವರು ಆ ಪ್ರಯತ್ನವನ್ನು ಮಾಡಬೇಕು. ಮುಂದಿನ ದಿನಗಳಲ್ಲಿ ಅದಕ್ಕೂ ಒಂದು ಏನಾದರೂ ಒಂದು ಕಾನೂನು ತರೋ ವಿಚಾರದಲ್ಲಿ ಪರಿಶೀಲನೆಗಳು ನಡೀತಾ ಇದ್ದಾವೆ, ನೋಡಬೇಕು ಅದು ಮುಂದಿನ ಸಲ ಏನಾಗುತ್ತೆ.
ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಮಾಧ್ಯಮ ಸಲಹೆಗಾರರಾದಂತಹ ಪ್ರಭಾಕರ್ ಅವರು ನಮ್ಮೊಟ್ಟಿಗಿದ್ದಾರೆ. ಮೈಸೂರಿನ ವಿಶ್ವವಿದ್ಯಾಲಯದಲ್ಲಿ ನಡೆದಂತಹ ಏನ್ ಸಮಾಚಾರ ಅಂತ ಹೇಳಿ ಪತ್ರಿಕೋದ್ಯಮ ವಿದ್ಯಾರ್ಥಿಗಳು ಮಾಧ್ಯಮ ಅಕಾಡೆಮಿಯ ಸಂಯುಕ್ತ ಆಶ್ರಯದಲ್ಲಿ ಒಂದು ಕಾರ್ಯಕ್ರಮ ನಡೆದಿತ್ತು. ಈ ಕಾರ್ಯಕ್ರಮದ ಸಮಾರೋಪ ಸಮಾರಂಭದಲ್ಲಿ ಪ್ರಭಾಕರ್ ಅವರು ಪಾಲ್ಗೊಂಡಿದ್ದಾರೆ. ಮಾಧ್ಯಮಗಳ ಕಾರ್ಯದಕ್ಷತೆ ಮತ್ತು ಮಾಧ್ಯಮಗಳ ಸ್ವರೂಪದ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ವಿದ್ಯಾರ್ಥಿಗಳೊಂದಿಗೆ ಹಂಚಿಕೊಂಡಿದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ.
ಪತ್ರಕರ್ತರಾಗೋದು ಒಂದು ಕಡೆ ತುಂಬಾ ಟೆನ್ಷನ್ನು, ಇನ್ನು ಸಿಎಂಗೆ ಮಾಧ್ಯಮ ಸಲಹೆಗಾರಾಗೋದು ಎಕ್ಸ್ಟ್ರಾ ಟೆನ್ಷನ್ನು. ಹೇಗೆ ನಿಭಾಯಿಸ್ತೀರಾ ಅಂತೇಳಿ?
ಟೆನ್ಷನ್ ಅಂತ ಏನೂ ಇಲ್ಲ. ನಾನು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವ್ರ ಜೊತೆ ಕೆಲಸ ಮಾಡೋದಕ್ಕೆ ಆರಂಭ ಮಾಡಿ 13 ವರ್ಷ ಆಯಿತು. ಹೀಗಾಗಿ ಅಂಥ ಟೆನ್ಷನ್ ಅಂತ ಏನೂ ಅನಿಸ್ತಾ ಇಲ್ಲ. ಒತ್ತಡ ಇರುತ್ತೆ, ಅದನ್ನು ನಿವಾರಣೆ ಮಾಡಿಕೊಂಡು ಕೆಲಸ ಮಾಡ್ಕೊಂಡು ಆರಾಮಾಗಿ ಹೋಗ್ತೀವಿ.
ಸಾಕಷ್ಟು ರಾಜಕಾರಣಿಗಳ, MLAಗಳನ್ನ, ಮಿನಿಸ್ಟರ್ಗಳನ್ನ ನಿಭಾಯಿಸ್ಬೋದು. ಸಾಕಷ್ಟು ಪತ್ರಿಕಾಲಯ ಕಚೇರಿಗಳ ಎಡಿಟರ್ಗಳು, ಪತ್ರಕರ್ತರನ್ನ ನಿಭಾಯಿಸೋದು ಕಷ್ಟ ಆಗ್ತಿದೆ ಅಂತೆ ನಿಮಗೆ, ನಿಜನಾ ಅಂತ?
ಆ ಥರ ಏನಿಲ್ಲ. ನಾನು ಸನ್ಮಾನ್ಯ ಸಿದ್ದರಾಮಯ್ಯ ಅವರ ಕಚೇರಿಗೆ ಬಂದ ಮೇಲೆ ಮುಖ್ಯಮಂತ್ರಿಗಳಿಂದ ನಾನು ಕಲಿತಿದ್ದೇನು ಅಂತಂದರೆ ತಾಳ್ಮೆ ಮತ್ತು ಸಮಾಧಾನ. ರಾಜ್ಯದ ನಾನಾ ಜಿಲ್ಲೆಗಳಿಂದ ನೂರಾರು ಜನ, ಸಾವಿರಾರು ಜನ ಬಂದಾಗಲೂ ಕೂಡ ತಾಳ್ಮೆಯಿಂದ ಅವರ ಸಮಾಧಾನದಿಂದ ಅವರು ಹೇಳಿದ್ದನ್ನು ಕೇಳಿಸ್ಕೊಳ್ತಾರೆ, ಅವರ ಸಮಸ್ಯೆಗೆ ಪರಿಹಾರ ಸೂಚಿಸೋದನ್ನು ಮಾಡ್ತಾರೆ ಮುಖ್ಯಮಂತ್ರಿಗಳು. ಹಾಗಾಗಿ ಮುಖ್ಯಮಂತ್ರಿಗಳಿಂದ ನಾನು ಕಲಿತದ್ದು ತಾಳ್ಮೆ ಮತ್ತು ಸಮಾಧಾನ. ಹೀಗಾಗಿ ಪತ್ರಕರ್ತರಿರ್ಬೋದು, ಮತ್ತು ಯಾರೇ ಯಾರೇ ಇರ್ಬೋದು, ಅವ್ರನ್ನ ಬಂದರೂ ಕೂಡ ಅವರನ್ನು ಸಮಾಧಾನ ಮಾಡಿ ಕಳಿಸ್ಕೊಡುವಂಥ ಗುಣ ನಾನು ಕಲ್ತಿದ್ದೀನಿ ಅಂತ ಹೇಳ್ತೀನಿ. ಅದು ವಿಶೇಷವಾಗಿ ಅದನ್ನು ನಾನು ಸಿದ್ದರಾಮಯ್ಯವರಿಂದ ಕಲ್ತಿದ್ದೀನಿ.
ಸಿದ್ದರಾಮಯ್ಯನವರ ಟ್ವಿಟ್ಟರ್ ಇರ್ಬೋದು, ಸಾಮಾಜಿಕ ಜಾಲತಾಣಗಳನ್ನು ತುಂಬ ಅಚ್ಚುಕಟ್ಟಾಗಿ ಅರ್ಥಗರ್ಭಿತವಾಗಿ ಅದು ಏಟಿಗೆ ಎದುರೇಟ್ ಕೊಡೋದಿರ್ಬೋದು, ವಿರೋಧ ಪಕ್ಷದ ನಾಯಕರಿಗೆ ಟಾಂಗ್ ಕೊಡೋದಿರ್ಬೋದು, ತುಂಬ ಅಥೆಂಟಿಕೇಶನ್ ಆಗಿ ಅರ್ಥಪೂರ್ಣವಾಗಿ ಹ್ಯಾಂಡ್ಲ್ ಮಾಡ್ತಾ ಇದ್ದಾರೆ ಅನ್ನೋದೊಂದು ಚರ್ಚೆ ಇದೆ.
ಅಂದರೆ ಈಗ ಈ ಪತ್ರಿಕೋದ್ಯಮದಲ್ಲಿ ಈಗ ಪ್ರಮುಖ ಪಾತ್ರ ವಹಿಸ್ತಾ ಇರೋವಂಥದ್ದು ಸಾಮಾಜಿಕ ಜಾಲತಾಣಗಳು, ಸೋಷಿಯಲ್ ಮೀಡಿಯಾ ಏನಿದೆ ಅದು. ಈಗ ನೀವು ಯಾವುದೇ ಒಂದು ಹೇಳಿಕೆಗೆ ಪ್ರತಿಕ್ರಿಯೆ ಕೊಡಬೇಕು ಅಂದರೆ ನಾಳೆ ಬೆಳಗ್ಗೆವರೆಗೂ ಯಾರೂ ಕಾಯಕ್ಕೆ ಹೋಗಲ್ಲ. ಹೀಗಾಗಿ ಅಥವಾ ಎಲೆಕ್ಟ್ರಾನಿಕ್ ಮೀಡಿಯಾವ್ರು ಬಂದಮೇಲೆ ನಾನು ರಿಯಾಕ್ಷನ್ ಕೊಡ್ತೀನಿ ಅಂತಲೂ ಹೇಳೋಕ್ಕಾಗಲ್ಲ. ಹೀಗಾಗಿ ಎಲ್ಲ ರಾಜಕಾರಣಿಗಳು ಕೂಡ ಸೋಷಿಯಲ್ ಮೀಡಿಯಾ ಯಾಕೆ ಆಕ್ಟಿವ್ ಆಗಿದೆ ಅಂತಂದರೆ, ಈಗ ನೀವು ಏನೇ ಒಂದು ಟ್ವೀಟ್ ಮಾಡಿದ್ರೆ ನೀವು ಪಟ್ಟಂತ ತೊಗೊಂಬಿಡ್ತೀರ ಅದನ್ನು. ಮಾಧ್ಯಮ ಬೆರಳು ತುದಿಯಲ್ಲಿದೆ. ರಾಜಕಾರಣಿಗಳ ಹೇಳಿಕೆಗಳಿರ್ಬೋದು, ರಿಯಾಕ್ಷನ್ ಇರ್ಬೋದು, ಯಾವುದೇ ಇರ್ಬೋದು. ಇವತ್ತು ಸಾಮಾಜಿಕ ಜಾಲತಾಣಗಳು ಯಾಕೆ ಸಕ್ರಿಯವಾಗಿದ್ದಾವೆ ಅಂತಂದರೆ ಅಟ್ರಾಕ್ಟ್ ಮಾಡಿದ್ದಾವೆ ಮೀಡಿಯಾದವ್ರನ್ನ. ಹಾಗಾಗಿ ನಾವು ಎಷ್ಟು ಚುರುಕಾಗಿರ್ತೀವೋ ಅಷ್ಟು ನಮಗೆ ಒಳ್ಳೆಯದು. ಅಂದರೆ ಇವಾಗ ಯಾವುದಾದ್ರೂ ಒಂದು ಹೇಳಿಕೆಗೆ ತಕ್ಷಣ ಪ್ರತಿಕ್ರಿಯೆ ಕೊಟ್ಟರೆ ಅದು ಕ್ಯಾರಿ ಆಗುತ್ತೆ.
ನಿಮ್ಮ ಕಣ್ಣಿಗೆ ಸರ್, ಇವತ್ತಿನ ಮಾಧ್ಯಮದ ಒಂದು ನಾಗಾಲೋಟದಲ್ಲಿದೆ. ಯಾಕಂದರೆ ಪ್ರತಿ 5 ವರ್ಷಕ್ಕೊಂದ್ಸರಿ ಮಾಧ್ಯಮ ತುಂಬ ಅಪ್ಡೇಟ್ ಆಗ್ತಾ ಇದೆ. ಮತ್ತು ಬೆರಳಚ್ಚಲ್ಲಿ ಮಾಡ್ತಾ ಇದ್ವಿ, ಪೇಪರ್ಗಳು ಬಂತು, ವಾಟ್ಸಪ್ ಬಂದಿದೆ. ಈಗ ವಿತಿನ್ ಸೆಕೆಂಡ್ ಒಂದು ವಿಡಿಯೋ, ಒಂದು ಫೋಟೋ ಸಾಕಷ್ಟು ವೈರಲ್ ಮಾಡಿಬಿಡುತ್ತೆ, ಸಂಚಲನ ಮೂಡಿಸ್ಬಿಡುತ್ತೆ, ಒಂದು ಮುಖ್ಯಮಂತ್ರಿಯನ್ನು ಅಳಿಸುತ್ತೆ, ಉಳಿಸುತ್ತೆ. ಆ ಒಂದು ಕಾಲಘಟ್ಟದಲ್ಲಿ ನಾವಿದ್ದೀವಿ. ಇವತ್ತಿನ ಮಾಧ್ಯಮ ಪ್ರಪಂಚದ ಬಗ್ಗೆ ಹೇಳೋದಾದ್ರೆ
ಈಗ ನಾವು ಪತ್ರಿಕೋದ್ಯಮ, ಮುದ್ರಣ ಮಾಧ್ಯಮ ತೊಗೊಂಡ್ರೆ 200 ವರ್ಷಗಳ ಇತಿಹಾಸ ಇದೆ. ಆವಾಗೆಲ್ಲ ಅಚ್ಚುಮೊಳೆ ಕಾಲ ಇತ್ತು ಆವಾಗ. ಅದಾದಮೇಲೆ ಕಂಪ್ಯೂಟರ್ ಬಂತು. ಕಂಪ್ಯೂಟ್ರ್ ಜೊತೆಗೆ ಅವಾಗೆಲ್ಲ ಪೇಪರ್ ಕಟ್ಟಿಂಗು, ಪೇಸ್ಟಿಂಗು, ಆ ಟೆಕ್ನಾಲಜಿ. ಈಗ ಮುಂಚೆ ಎಲ್ಲ ಏನು ಮಾಡ್ತಿದ್ರು, ಈಗ ನೀವು ಯಾವುದೇ ಒಂದು ಕಾರ್ಯಕ್ರಮ ನಡೆದ್ರೆ ತೊಗೊಂಡೋಗಿ ಫೋಟೋ ಕೊಡ್ತಾಯಿದ್ರು ಪೇಪರ್ಗಳಿಗೆ, ಸರ್ ಇದೊಂದು ಫೋಟೋ ಕೊಡಿ ಸರ್, ಒಂದು ಫೋಟೋ ಹಾಕ್ಸ್ಕೊಡಿ ಸರ್ ಅಂತ. ಅಥವಾ TV ಚಾನಲ್ಗಳಿಗೆ ಕ್ಯಾಸೆಟ್ ತೊಗೊಂಡೋಗಿ ಕೊಡೋರು, ಸರ್ ಇದೊಂದು ಸ್ವಲ್ಪ ಪ್ಲೇ ಮಾಡಿ, ಟೇಪ್ ಕ್ಯಾಸೆಟು. ಇವಾಗ ಹಂಗಿಲ್ಲ. ಈಗ ಯಾರು ಪೇಪರಲ್ಲಿ ಫೋಟೋ ಬರುತ್ತೆ ಅಥವಾ ಟಿವಿನಲ್ಲಿ ನ್ಯೂಸ್ ಬರುತ್ತೆ ಅಂತ ಯಾರೂ ಕಾಯಿಲ್ಲ. ಎಲ್ಲ ಅವರವ್ರದ್ದು ಒಂದೊಂದು ಸೋಷಿಯಲ್ ಮೀಡಿಯಾ ಟೀಮ್ ಮಾಡ್ಕೊಂಡಿರ್ತಾರೆ, ಅವ್ರದ್ದೇ ಆದಂಥ ಗ್ರೂಪ್ಗಳಿರ್ತವೆ, ಅದಕ್ಕೆ ಅಪ್ಲೋಡ್ ಮಾಡ್ಕೊಳ್ತಾರೆ. ಹಂಗಾಗಿ ಟೆಕ್ನಾಲಜಿ ವೇಗವಾಗಿ ಬೆಳೀತಾ ಇದೆ. ಈಗ ಮುದ್ರಣ ಮಾಧ್ಯಮ ಮತ್ತು ವಿದ್ಯುನ್ಮಾನ ಮಾಧ್ಯಮಕ್ಕೆ ಸವಾಲಾಗಿ ಬೆಳೀತಾ ಇರೋದು ಯಾವುದು ಅಂತಂದರೆ ಹೊಸ ಟೆಕ್ನಾಲಜಿ, ಹೊಸ ಟೆಕ್ನಾಲಜಿ. ಅದಕ್ಕೆ ಈಗ ನಮ್ಮ ಪತ್ರಿಕೋದ್ಯಮದ ವಿದ್ಯಾರ್ಥಿಗಳಿಗೋಸ್ಕರ ಏನಿದೆ ಈ ಕಾರ್ಯಾಗಾರ ಮಾಡಿದ್ರಲ್ಲ, ಅದಕ್ಕೋಸ್ಕರನೇ ಪತ್ರಕರ್ತರು ಹೊಸ ಹೊಸ ಟೆಕ್ನಾಲಜಿಗಳಿಗೆ ಯಾವ ರೀತಿ ಅವರು ಓಪನ್ ಆಗಬೇಕು ಅದನ್ನು ಹೇಳ್ಕೊಡೋ ನಿಟ್ಟಿನಲ್ಲಿ ಇವತ್ತು 2 ದಿವಸಗಳ ಕಾಲ ಕಾರ್ಯಾಗಾರ ಮಾಡಿದರೆ ಭಾಳ ಯಶಸ್ವಿಯಾಗಿ ನಡೆದಿದೆ. ಇದೆಲ್ಲಕ್ಕಿಂತ ಮುಖ್ಯವಾಗಿ ಏನಂದರೆ ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಈಗ ನಾವು ನೋಡಿದ್ದೀವಿ, ನೋಡ್ತಾನೆ ಇದ್ದೀವಿ, ಈ ವಿದೇಶಗಳಲ್ಲೆಲ್ಲ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೂಲಕನೇ ನ್ಯೂಸ್ ಓದ್ತಾರೆ. ಇನ್ನು ಮುಂದಿನ ದಿನಗಳಲ್ಲಿ ಯಾವ ಚಾನಲ್ಗಳು ಆಂಕರ್ಗಳಿರಲ್ಲ, ಎಲ್ಲ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೂಲಕನೇ ನ್ಯೂಸ್ ಓದಿಸುವಂಥ ಕೆಲಸವನ್ನು ಅವ್ರು ಮಾಡ್ಕೊಂಡು ಹೋಗ್ತಾರೆ. ಹೀಗಾಗಿ ಹೊಸ ಟೆಕ್ನಾಲಜಿ ನಮಗೆ ಎಷ್ಟು ಅನುಕೂಲಕರವಾಗಿದೆಯೋ ಅಷ್ಟೇ ಅಪಾಯ ಕೂಡ ಹೌದು. ಈಗ ಯಾಕೆ ಅಂತಂದರೆ ಒಂದು ಸುದ್ದಿನ ಹಿಂದೆ ಎಲ್ಲ ನಾವು ಒಂದು ಸುದ್ದಿ ಕೇಳಿದ್ರೆ ಅದನ್ನು ಚೆಕ್ ಮಾಡ್ಕೊತಾ ಇದ್ರು, ಕ್ಲಾರಿಫಿಕೇಷನ್ ತೊಗೊತಾ ಇದ್ರು, ಮತ್ತು ಅವ್ರದ್ದು ರಿಯಾಕ್ಷನ್ ತೊಗೊಳ್ತಾಯಿದ್ರು. ಏನು ಸರ್ ಈ ಥರ ಸುದ್ದಿ ಇದೆ, ಇದು ನಿಜವಾ ಇಲ್ಲ. ಈಗ ಏನಾಗಿದೆ ಅಂತಂದರೆ, ಈಗ ಸೋಷಿಯಲ್ ಮೀಡಿಯಾದಲ್ಲಿ ಯಾರೋ ಒಂದು ಸುದ್ದಿ ಬಿಡ್ತಾರೋ, ಚೆಕ್ ಮಾಡೋಷ್ಟರೊಳಗೆ ಅದು ಗಾಳಿಯಲ್ಲಿ ಹೊಟ್ಟೋಗ್ಬಿಡುತ್ತೆ. ಅದು ಗಾಳಿಯಲ್ಲಿ ಗುಂಡು ಹೊಡೆದ ಥರ ಹೊಡೆದಿದ್ದ ಗುಂಡು ಯಾವತ್ತೂ ವಾಪಸ್ ಬರೋಕ್ಕೆ ಹೋಗಲ್ಲ. ಹಾಗಾಗಿ ಪತ್ರಕರ್ತರ ಮಿತ್ರರಿಗೆ ಏನಂತಂದರೆ, ಯಾವುದೇ ಸುದ್ದಿ ಆಗಲಿ ಒಂದು ಸತಿ ಕ್ಲಾರಿಫೈ ಮಾಡ್ಕೊಳ್ಳಿ, ಫ್ಯಾಕ್ಟ್ ಚೆಕ್ ಮಾಡ್ಕೊಳ್ಳಿ. ಅದು ಇಲ್ಲ ಅಂದರೆ ಅದು ಆ ಥರ ಇರೋದ್ರಿಂದನೇ ಇವತ್ತು ಫ್ಯಾಕ್ಟ್ ಚೆಕ್ಕಿಂಗ್ ಟೀಮ್ಗಳು ಉಟ್ಕೊಂಡಿದ್ದಾವೆ. ಇವತ್ತು ರಿಯಾಲಿಟಿ ಚೆಕ್ ಮಾಡೋದು, ಫ್ಯಾಕ್ಟ್ ಚೆಕ್ ಮಾಡೋದು, ಸುಳ್ಳು ಸುದ್ದಿನೋ ನಿಜ ಸುದ್ದಿನೋ ಅಂತ ಹೊಸ ಹೊಸ ಅಂಕಣಗಳನ್ನೇ ಪತ್ರಿಕೆಗಳಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ.
ಸರ್, ಅಲ್ಟಿಮೇಟ್ಲಿ ನಾನು ಕೇಳ್ತೀನಿ ಸರ್, ನೀವು ತುಂಬ ಇಂಪಾರ್ಟೆಂಟ್ ಹುದ್ದೆಯಲ್ಲಿದ್ದೀರಾ. ಈಗ ನೀವು ಹೇಳಿದ್ರೆ ಅಪ್ಡೇಟ್ ವರ್ಷನ್ನು, ಮಾಧ್ಯಮ ತುಂಬ ಅಪ್ಡೇಟ್ ಆಗಿದೆ ಅಂತೇಳಿ. ಯೂಟ್ಯೂಬು, ಫೇಸ್ಬುಕ್ಕು, ಟ್ವಿಟರು ಈ ಥರದ ಕೆಲವೊಂದು ಮಾಧ್ಯಮಗಳು ರಾಜ್ಯದಲ್ಲಿ ತುಂಬ ನಿರ್ಣಾಯಕ ಪಾತ್ರಗಳನ್ನು ವಹಿಸ್ತಾ ಇದೆ. ಬಟ್ ಆ ಮಾಧ್ಯಮಗಳಿಗೆ ಕಾನೂನು ಮಾನ್ಯತೆ ಕೊಡೋ ವಿಚಾರದಲ್ಲಿ ಯಾಕೆ ಇನ್ನೂ ಮೀನಮೇಷ ಎಣಿಸ್ತಿದ್ದಾರೆ ಅಂತೇಳಿ? Updated version media, digital media ಅಂತ ಹೇಳಿದ್ಮೇಲೆ ಅದಕ್ಕೊಂದು ಕಾನೂನು ಮಾನ್ಯತೆ ಕೊಡ್ಬೋದಲ್ವಾ? ಯಾಕೆ ಈ ವಿಚಾರದಲ್ಲಿ ಚರ್ಚೆ ಆಗ್ತಾ ಇಲ್ಲ?
ಈಗ ಪತ್ರಿಕೆಯಲ್ಲಿ ನ್ಯೂಸ್ ಓದಬೇಕು ಅಂದರೆ ನಾಳೆ ಬೆಳಗ್ಗೆವರೆಗೂ ಕಾಯಬೇಕು. ಈಗ ಟಿವಿನಲ್ಲಿ ನ್ಯೂಸ್ ನೋಡಬೇಕು ಅಂದ್ರೂ ವೆಯ್ಟ್ ಮಾಡಬೇಕು. ಈಗ ನೀವು ಮೊಬೈಲಲ್ಲಿ ಇಟ್ಕೊಂಬಿಟ್ರೆ ಎಲ್ಲ ಪ್ರಪಂಚನೇ ಕೈಲಿರುತ್ತೆ. ನಿಮ್ಮ ಸುದ್ದಿ ನಿಮ್ಮ ಅಂಗೈನಲ್ಲೇ ಇರುತ್ತೆ, ಯಾವಾಗ ಬೇಕಾದ್ರೂ ನೋಡ್ಕೋಬೋದು. ಅಂದರೆ ಈಗ ಯೂಟ್ಯೂಬ್ ಚಾನಲ್ಗಳು ನೀವು ಹೇಳ್ದಂಗೆ ಫೇಸ್ಬುಕ್ಕಲ್ಲಿ ಯೂಟ್ಯೂಬ್ ಚಾನಲ್ಗಳು ಮಾಡಿಕೊಂಡು ಸುದ್ದಿ ಪ್ರಸಾರವನ್ನು ಮಾಡ್ತಾ ಇದ್ದಾವೆ. ಅದನ್ನು ನಿಯಂತ್ರಣಕ್ಕೆ ತರಬೇಕು ಅನ್ನುವಂಥ ಕೂಗು ಇದೆ. ಆದರೆ ಅದನ್ನು ಕೇಂದ್ರ ಸರ್ಕಾರದವರು ಆ ಪ್ರಯತ್ನವನ್ನು ಮಾಡಬೇಕು. ಮುಂದಿನ ದಿನಗಳಲ್ಲಿ ಅದಕ್ಕೂ ಒಂದು ಏನಾದರೂ ಒಂದು ಕಾನೂನು ತರೋ ವಿಚಾರದಲ್ಲಿ ಪರಿಶೀಲನೆಗಳು ನಡೀತಾ ಇದ್ದಾವೆ. ನೋಡಬೇಕು ಅದು ಮುಂದಿನ ಸಲ ಏನಾಗುತ್ತೆ ಅಂತ.
ಸರ್, ವೆರಿ ಇಂಪಾರ್ಟೆಂಟ್ ಕ್ವಶನ್ಸ್ ನಿಮ್ಗೆ ಯಾಕೆ ಕೇಳ್ತಿದ್ದೀನಿ ಅಂದರೆ, ಮೈಸೂರು ಯೂನಿವರ್ಸಿಟಿ ಒಳಗಡೆ ಎಂಟ್ರಿ ಆದರೆ ಪೂರ್ತಿ ನಿಮ್ಮದೇ ಕಟೌಟ್ ಇದೆ. ಪ್ರಭಾಕರ್ ಅವರು ಏನಾದ್ರು ರಾಜಕಾರಣಕ್ಕೆ ಬರ್ತಾರಾ? ಹೇಳಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಪ್ರಭಾಕರ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.